ಹೈ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನೋಡುವ. ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ ನಮಗೆ ಡಿಮ್ಯಾಟ್ ಅಕೌಂಟು ಬೇಕಾಗ್ತದೆ. ಇಲ್ಲಿ ಮೈನಾಗಿ ನಿಮ್ಮ ಹತ್ರ ಡಿಮ್ಯಾಟ್ ಅಕೌಂಟ್ ಇದ್ದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಲ್ಲದಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಫ್ರೀಯಾಗಿ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಶ್ರೀಮಂತರು ಯಾಕೆ ಶ್ರೀಮಂತರಾಗಿಯೇ ಇರ್ತಾರೆ, ಬಡವರು ಯಾಕೆ ಬಡವರಾಗಿಯೇ ಉಳಿತಾರೆ ಅನ್ನೋದು ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಇರ್ಬೋದು. ನನ್ನ ತಲೆಯಲ್ಲಿ ಇತ್ತು. ಅದನ್ನು ನಾವು ತಿಳಿಬೇಕಾದರೆ ಶ್ರೀಮಂತರು ಯಾವ ರೀತಿ ದುಡ್ಡು ಮಾಡ್ತಾರೆ ಅನ್ನೋದು ನಾವು ಮೈನಾಗಿ ನಾವು ತಿಳಿಬೇಕಾಗ್ತದೆ. ಯಾವ ರೀತಿಯಾಗಿ ಅವರು ದುಡ್ಡು ಮಾಡ್ತಾರೆ ಅನ್ನೋದು ಒಂದ ಬಿಸ್ನೆಸ್ಸಿಂದ, ಎರಡನೇದಾಗಿ ಸ್ಟಾಕ್ ಮಾರ್ಕೆಟಿಂದ. ಬಿಸ್ನೆಸ್ಸಿಂದ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಆ ಬಿಸ್ನೆಸ್ ಲಾಭ ಮಾಡಿದರೆ ಅವರಿಗೆ ಲಾಭ ಆಗ್ತದೆ. ಒಂದು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೇಗೆ ಲಾಭ ಆಗ್ತದೆ ಅಂದರೆ, ಇಲ್ಲಿ ನಾವು ಕಂಪೆನಿಯ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದು ನಮ್ಮ ಹಣವನ್ನು. ಆ ಕಂಪೆನಿ ಮಾಡೋ ಲಾಭ ಅಥವಾ ನಷ್ಟಕ್ಕೆ ನಾವು ಪಾಲುದಾರರಾಗಿರುವುದು. ಇಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋ ಕಂಪೆನಿ ಗ್ರೋತ್ ಆದ ಹಾಗೆ ನಮ್ಮ ಹಣ ಕೂಡ ಗ್ರೋತ್ ಆಗ್ತದೆ. ಇಲ್ಲಿ ಇದನ್ನು ನಾವು ಒಂದು ಎಕ್ಸಾಂಪಲ್ ಮುಖಾಂತರ ನಾವು ತಿಳಿಯುವ. ಟೈಟನ್ ಕಂಪನಿ ಲಿಮಿಟೆಡ್ ಅಂತ ಒಂದು ಕಂಪನಿ ಉಂಟು. ಟೈಟನ್ ಅಂದ ಕೂಡಲೇ ಕೆಲವರಿಗೆ ವಾಚ್ ಅಂತ ನೆನಪು ಬರ್ತದೆ. ಆದರೆ ಟೈಟನ್ ಕಂಪನಿ ವಾಚ್ ಮಾತ್ರ ಅಲ್ಲ, ಅದು ಜ್ಯುವೆಲರಿ, ಐವಿಯರ್ ಮತ್ತು ಆಕ್ಸೆಸರಿ ಬೇರೆ ಬೇರೆ ಇದರಲ್ಲಿ ಅದಿರಲಿ. ಈಗ 1 ಜೂನ್ 2020ರಲ್ಲಿ ಟೈಟನ್ ಕಂಪನಿಯ ಶೇರ್, ಒಂದು ಶೇರಿನ ಪ್ರೈಸ್ 958 ಇರ್ತದೆ. ಅಂದರೆ 10 ಜೂನ್ 2024ಕ್ಕೆ ಬರುವಾಗ ಅದೇ ಟೈಟನ್ನ ಶೇರ್ 3422ಕ್ಕೆ ಬರ್ತದೆ. ಇಲ್ಲಿ ಅಂದರೆ ಮೂರುವರೆ ಪಟ್ಟು ಜಾಸ್ತಿ ಆಗ್ತದೆ. ಅಂದರೆ 2464 ನಮಗೆ ಒಂದು ಶೇರಿನಲ್ಲಿ ಲಾಭ ಆಯಿತು. ಅಂದರೆ 958ಕ್ಕೆ ನಾವು ತಗೊಂಡಿದ್ದರೆ 2020ರಲ್ಲಿ, 24ಕ್ಕೆ ಬರುವಾಗ ಅದು 3422 ಆಯಿತು. ಒಂದು ವೇಳೆ ನಾವು 100 ಶೇರನ್ನು ನಾವು 958ಕ್ಕೆ ತಗೊಂಡ್ರೆ ಅಂದರೆ 95,800 ರೂಪಾಯಿ ಆಗ್ತದೆ. ಅದೇ ನಾವು 10 ಜೂನ್ 2024ಕ್ಕೆ ಬರುವಾಗ ಅದೇ 100 ಶೇರ್ ಈಗ 95,800ಕ್ಕೆ ತಗೊಂಡದಲ್ಲ, ಈಗ ಅದು 3,42,200 ಆಗ್ತಿತ್ತು. ಹೀಗೆ ನಾವು ಸ್ಟಾಕ್ ಮಾರ್ಕೆಟಲ್ಲಿ ಹಣ ಮಾಡೋದು, ದುಡ್ಡು ಮಾಡೋದು.